ಸಮೀಪದಲ್ಲೇ ಇರ್ತಕ್ಕಂಥ ಖಾಸಗಿ ಕಂಪನಿಯೊಂದರಲ್ಲಿ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಂಥವ್ರು ಕೂಡಲೇ ಸ್ಥಳಕ್ಕೆ ಆಗಮಿಸಿರ್ತಕ್ಕಂಥದ್ದು. ಬ್ಲಾಸ್ಟ್ ರೂಪದಲ್ಲಿ ಆಕ್ಸಿಡೆಂಟ್ ಆದಂತಹ ಸಂದರ್ಭದಲ್ಲಿ ನಮಗೆ ಶಬ್ದ ಕೇಳಿಸ್ತು. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬಂದು ರೆಸ್ಕ್ಯೂ ಆಪರೇಷನ್ ಅಲ್ಲಿ ಭಾಗವಹಿಸಿದ್ರಿ. ಸುಮಾರು ಹದಿನೈದಕ್ಕೂ ಹೆಚ್ಚು ಜನರನ್ನ ಬಸ್ ಸಂಭವಿಸಿರ್ತಕ್ಕಂಥ ಈ ಒಂದು ಅಗ್ನಿ ಅವಘಡ ಇದೆ, ಅದರಿಂದ ಹೊರಗೆ ತರುವಂತ ಪ್ರಯತ್ನವನ್ನ ನಾವು ಮಾಡಿದ್ವಿ. ಈ ಅಕ್ಕಪಕ್ಕ ಬರ್ತಿದ್ದಂತ ಬಸ್ಗಳಲ್ಲೂ ಕೂಡ ಯಾರೆಲ್ಲ ಇದ್ರು ಅವರು ಕೂಡ ಬಸ್ನ ಚಾಲಕರು ಬಂದು ಸಹಾಯವನ್ನು ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು ಅಂತ ಹೇಳ್ತಿರ್ತಕ್ಕಂಥದ್ದು. ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ಬಸ್, ಇಡೀ ಬಸ್ ಸಂಪೂರ್ಣವಾಗಿ ದಹನವಾಗಿರ್ತಕ್ಕಂಥದ್ದು, ಸುಟ್ಟು ಕರಕಲಾಗಿರ್ತಕ್ಕಂಥದ್ದು. ಇದರ ಒಳಭಾಗದಲ್ಲಿದ್ದಂಥ ಪ್ರಯಾಣಿಕರು ಇನ್ನೆಷ್ಟರ ಮಟ್ಟಿಗೆ ಸಜೀವವಾಗಿ ದಹನವಾಗಿರ್ಬೋದು ಅನ್ನೋದನ್ನ ಊಹಿಸಬಹುದಾಗಿದೆ. ಬಸ್ಸಿನ ಯಾವೊಂದು ಭಾಗವೂ ಕೂಡ ಉಳಿದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ನಿಜಕ್ಕೂ ಕೂಡ ಕಾಣ ಸಿಗದೆ ಇರತಕ್ಕಂಥ ಅವಶೇಷಗಳ ಮಾದರಿಯಲ್ಲಿ ಇಡೀ ಬಸ್ ಆಗಿರ್ತಕ್ಕಂಥದ್ದು. ಇಡೀ ಬಸ್ ಪೂರ್ತಿ ಸಂಪೂರ್ಣವಾಗಿ ಒತ್ತಿ ಉರಿದಿದೆ. ಈಗಾಗಲೇ ಗಮನಿಸ್ತಾ ಇದ್ದೀರಾ, ನನ್ನ ಬಲಭಾಗದಲ್ಲಿ ಏನಿದೆ ಇದೇ ಒಂದು ಬಸ್ನ ಮೂಲಕ ಈ ಕಾಣಿಸ್ತಿರ್ತಕ್ಕಂಥ ಬಸ್ನ ಮೂಲಕ.
ರೈಟ್ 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 ನಿಮ್ಮಿಂದ ಇನ್ನಷ್ಟು ಮಾಹಿತಿ ಪಡಿತಾ ಹೋಗ್ತೀನಿ ಶಿವಪ್ರಸಾದ್, ಹಾಗೆ ಸಂಪರ್ಕದಲ್ಲಿರಿ. ಇಪ್ಪತ್ತೊಂಬತ್ತು ಮಂದಿ ಈ ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದದ್ದು, ಹದಿನೈದು ಮಹಿಳೆಯರು, ಹದಿನಾಲ್ಕು ಪುರುಷರು. ಕೆಲವರ ಹೆಸರುಗಳು ಪತ್ತೆಯಾಗಿದೆ. ಮಂಜುನಾಥ್, ಶಶಾಂಕ್, ದಿಲೀಪ್, ಪ್ರೀತೀಶ್ವರನ್, ಬಿಂದು, ಕವಿತಾ, ಅನಿರುದ್ಧ್ ಬ್ಯಾನರ್ಜಿ, ಅಮೃತ, ಸೂರಜ್, ಮಾನಸ, ಮಿಲನಾ, ಹೇಮರಾಜ್ ಕುಮಾರ್, ಕಲ್ಪನಾ ಪ್ರಜಾಪತಿ, ಶಶಿಕಾಂತ್, ವಿಜಯ್ ಭಂಡಾರಿ, ನವ್ಯ, ಅಭಿಷೇಕ್, ಹಾಗೆ ಕಿರಣ್, ಕೀರ್ತನ್, Nandita, H Devika, Megharaj, Isha S N, S N Masrat Unnisa, Syed Zameer Kaus, Gaganashree, Rashmi Mahale, R Rakshita, Sandhya. ಹೀಗೆ ಒಟ್ಟು ಇಪ್ಪತ್ತೊಂಬತ್ತು ಮಂದಿ ಪ್ರಯಾಣಿಸ್ತಾ ಇದ್ರು.
ಈಗಾಗಲೇ I G P ಪೂರ್ವ ವಲಯ I G P ರವಿಕಾಂತೇಗೌಡರು ಸಹ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಒಂಬತ್ತು ದೇಹಗಳನ್ನು ಈಗ ಹೊರತೆಗೆಯಲಾಗಿದೆ. ಆ ಪೈಕಿ ಕಂಟೈನರ್ ಲಾರಿ ಚಾಲಕ ಸೇರಿದಂತೆ ಒಂಬತ್ತು ದೇಹಗಳು ಸಿಕ್ಕಿದ್ದು ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ದೃಶ್ಯಗಳಲ್ಲಿ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ನೋಡ್ಬೋದು, ಈ ಒಂದು ಸ್ಥಳದಲ್ಲಿ ಈಗಾಗಲೇ ಒಂಬತ್ತು ದೇಹಗಳು ಪತ್ತೆಯಾಗಿದ್ದು ಆ ಒಂಬತ್ತು ದೇಹಗಳನ್ನು ಆಂಬುಲೆನ್ಸ್ ಮೂಲಕ ಚಿತ್ರದುರ್ಗದ ಆಸ್ಪತ್ರೆಗೆ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಒಂದು ಕಡೆ ಎಸ್ ಡಿ ಆರ್ ಎಫ್ ಮತ್ತು ಸೋಕೋ ಟೀಮ್ ಮತ್ತು ಪೊಲೀಸ್ ಇಲಾಖೆ ಹಾಗೂ ಅಗ್ನಿಶಾಮಕ ದಳ ಮತ್ತಿತರೆ ಟೀಮ್ಗಳ ನೇತೃತ್ವದಲ್ಲಿ ಏನಂತಂದರೆ ಇಲ್ಲಿ ಒಂದು ಈ ಒಂದು ಕ್ಲಿಯರ್ ಮಾಡ್ತಕ್ಕಂಥ ಕೆಲಸ ಕೂಡ ನಡೀತಿದೆ. ಜೊತೆಗೆ ಈವರೆಗೂ ಏನಂತಂದರೆ ಬಸ್ನಲ್ಲಿ ಪತ್ತೆಯಾಗಿರ್ತಕ್ಕಂಥ ದೇಹಗಳನ್ನು ಶಿಫ್ಟ್ ಮಾಡ್ತಕ್ಕಂಥದ್ದು ನಡೀತು. ಜೊತೆಗೆ ಬಸ್ನಲ್ಲಿ ಅಳಿದುಳಿತಿರ್ತಕ್ಕಂಥ ಏನು ಅವಶೇಷಗಳಿದ್ದಾವೆ, ಅಂದರೆ ಮೃತಪಟ್ಟಿರ್ತಕ್ಕಂಥವರಿಗೆ ಸಂಬಂಧಪಟ್ಟಂಥ ಬಟ್ಟೆ ಆಗಿರ್ಬೋದು, ಇತರೆ ವಸ್ತುಗಳಾಗಿರ್ಬೋದು, ಅವೆಲ್ಲವುಗಳನ್ನ ತೆಗೆದಿಡ್ತಕ್ಕಂಥ ಕೆಲಸವನ್ನು ಸಹ ಇಲ್ಲಿನ ಸಿಬ್ಬಂದಿ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂತಂದರೆ ಎಫ್ ಎಸ್ ಎಲ್ ಪರೀಕ್ಷೆ ವೇಳೆ ಆಗಿರ್ಬೋದು, ಮತ್ತು ಮೃತಪಟ್ಟವರ ವಿವರವನ್ನು ಕಲೆ ಹಾಕ್ತಕ್ಕಂಥ ಸಂದರ್ಭದಲ್ಲೂ ಸಹ ಈ ಒಂದು ಎಲ್ಲ ವಸ್ತುಗಳು ಸಹ ಬೇಕಾಗ್ತದೆ. ಹೀಗಾಗಿ ಎಸ್ ಡಿ ಆರ್ ಎಫ್ ಮತ್ತು ಸೋಕೋ ಟೀಮ್ ಮತ್ತು ಪೊಲೀಸ್ ಇಲಾಖೆ ಇತರೆ ಸಿಬ್ಬಂದಿಯೂ ಸಹ ಈ ಒಂದು ಘಟನೆಯಲ್ಲಿ ಯಾರೆಲ್ಲ ಮೃತಪಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಕಾರ್ಯೋನ್ಮುಖರಾಗಿದ್ದಾರೆ. ಜೊತೆಗೆ ರಸ್ತೆಯ ಸುಗಮ ಸಂಚಾರಕ್ಕಾಗಿ ಏನಂತಂದರೆ ಈ ಒಂದು ಅಪಘಾತಕ್ಕೀಡಾಗಿರ್ತಕ್ಕಂಥ ಕಂಟೈನರ್ ಲಾರಿ ಮತ್ತು ಬಸ್ಸನ್ನು ಸಹ ರಸ್ತೆ ಬದಿಗೆ ಸರಿಸ್ತಕ್ಕಂಥ ಕೆಲಸವನ್ನು ಸಹ ಈಗ ಮಾಡ್ತಾ ಇದ್ದಾರೆ. ಈಗಾಗಲೇ ಬಸ್ಸನ್ನು ರಸ್ತೆ ಬದಿಗೆ ಶಿಫ್ಟ್ ಮಾಡಲಾಗಿದೆ. ಇದೀಗ ಕಂಟೈನರ್ ಲಾರಿಯನ್ನು ಸಹ ರಸ್ತೆಯ ಬದಿಗೆ ಶಿಫ್ಟ್ ಮಾಡಿ ಈ ಒಂದು ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಯಾಕಂತಂದರೆ ಸುಮಾರು ಎರಡೂವರೆ ಮೂರು ತಾಸಿನಿಂದ ಈ ಒಂದು ಸ್ಥಳದಲ್ಲಿ ಏನಂತಂದರೆ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು. ಒಂದು ಮೂರು ಕಿಲೋಮೀಟರ್ವರೆಗೂ ಕೂಡ ರಸ್ತೆಯನ್ನು ತಡೆದು ಪಕ್ಕದ ಸರ್ವಿಸ್ ರಸ್ತೆಗೆ ಒಂದು ಸಂಚಾರ ಮಾರ್ಗ ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಸಹ ಪೊಲೀಸರು ಮಾಡಿದರು. ಹೀಗಾಗಿ ಸರ್ವಿಸ್ ರಸ್ತೆ, ಕಿರಿದಾದ ಸರ್ವಿಸ್ ರಸ್ತೆಯಲ್ಲಿ ಸುಮಾರು ಈ Hiriyuru ತಾಲೂಕಿನ ಜವನಗೊಂಡನಹಳ್ಳಿಯಿಂದ ಶಿರಾದವರೆಗೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ವರೆಗೂ ಸಹ ಸಾಕಷ್ಟು ಸಂಚಾರ ದಟ್ಟಣೆ ಸಹ ಉಂಟಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಸ್ಥಳದಲ್ಲಿ ಏನು ಘಟನೆ ನಡೆದಿದೆ, ಈ ಒಂದು ಸ್ಥಳದಲ್ಲಿ ಇರ್ತಕ್ಕಂಥ ಬಸ್ ಮತ್ತು ಕಂಟೈನರ್ ಲಾರಿಯನ್ನು ಬ ಸ ರಸ್ತೆಯ ಬದಿಗೆ ಸರಿಸಿ ಈ ಸ್ಥಳದಲ್ಲೂ ಸಹ ಸುಗಮ ಸಂಚಾರಕ್ಕೆ ಅನುವು ಮಾಡಲಿಕ್ಕೆ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಏನಂತಂದರೆ ಈ ಒಂದು ಬಸ್ಸಲ್ಲಿ ಸಂಚಾರ ಮಾಡ್ತಕ್ಕಂಥವ್ರು ಯಾರು ಮತ್ತು ಅವರ ವಿವರ ಏನು ಮತ್ತು ಮೃತಪಟ್ಟವ್ರು ಯಾರು ಅಂತಕ್ಕಂಥ ಗುರುತಿಸ್ತಕ್ಕಂಥ ಕೆಲಸ ಸಹ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು. ವಿವರನ್ನು ಈಗಾಗಲೇ ಹೆಸರುಗಳನ್ನ ಕಲೆ ಹಾಕಿದ್ದಾರೆ. ಆದರೆ ಮೃತಪಟ್ಟವ್ರು ಯಾರು ಅಂತಕ್ಕಂಥದ್ದು ಅವರ ಸಂಬಂಧಿಕರ ಮೂಲಕ ಒಂದು ಮಾಹಿತಿಯನ್ನು ಪಡಿತಕ್ಕಂಥ ಕೆಲಸಕ್ಕೆ ಕೂಡ ಪೊಲೀಸರು ಮುಂದಾಗಿದ್ದಾರೆ. ಜೊತೆಗೆ ಗಾಯಾಳುಗಳೇನಿದ್ದಾರೆ ಅವರನ್ನು ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡಿ ಚಿಕಿತ್ಸೆ ಕೊಡಿಸ್ತಕ್ಕಂಥ ಕೆಲಸವೂ ಸಹ ನಡೀತಾ ಇದೆ. ಇನ್ನೊಂದು ಪ್ರಮುಖ ವಿಷಯ ಏನಂತಂದರೆ ರಫೀಕ್ ಅಂತಕ್ಕಂಥ ಚಾಲಕ ಮತ್ತು ನಿರ್ವಾಹಕ ಸಹ ಈಗಾಗಲೇ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದಾರೆ. ಅವರು ಸಹ ಒಂದು ಹೇಳಿಕೆ ಕೊಟ್ಟಿರೋ ಪ್ರಕಾರ ಏನಂತಂದರೆ ಏಕಾಏಕಿಯಾಗಿ ಕಂಟೈನರ್ ಲಾರಿ ಎಡಬದಿಯಲ್ಲಿ ಹೋಗಿರ್ತ ಹೋಗ್ತಾ ಇರ್ತಕ್ಕಂಥದ್ದು ಡಿವೈಡರನ್ನು ದಾಟಿ ಏಕಾಏಕಿ ಎದುರು ಬಂದಂಥ ಸಂದರ್ಭದಲ್ಲಿ ಈ ಒಂದು ಆಕಸ್ಮಿಕವಾಗಿ ದುರ್ಘಟನೆ ನಡೀತು. ಟ್ಯಾಂಕ್, ನಮ್ಮ ಬಸ್ನ ಡೀಸೆಲ್ ಟ್ಯಾಂಕ್ ಬ ಹತ್ತಿರ ಏನಂತಂದರೆ ಆ ಒಂದು ಲಾರಿ ಡಿಕ್ಕಿಯಾದ ಪರಿಣಾಮವಾಗಿ ಏನಂತಂದರೆ ಈ ಒಂದು ಬೆಂಕಿ ಹೊತ್ತಿ ಉರಿತಕ್ಕಂಥ ದುರ್ಘಟನೆ ನಡೆದಿದೆ. ಹೀಗಾಗಿ ಆ ಒಂದು ಸಂದರ್ಭದಲ್ಲಿ ನಾವು ಸಹ ಬಸ್ನಿಂದ ಹಾರಿ ಜೀವ ಉಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಕೆಲವರು ಜ ಬಸ್ನಿಂದ ಹಾರಿ ಜೀವ ಉಳಿಸ್ಕೊಂಡಿದ್ದಾರೆ, ಇನ್ನುಳಿದಂಥವರು ಸಾವಿಗೀಡಾಗಿದ್ರ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಿದ್ದಾವೆ. ಮತ್ತು ಬಸ್ನ ಚಾಲಕ, ನಿರ್ವಾಹಕ ಸಹ ಸಾಕಷ್ಟು ಶಾಕ್ಗೆ ಒಳಗಾಗಿರ್ತಕ್ಕಂಥದ್ದು. ಪ್ರತಿಮಾ.
Thank you ತಮ್ಮಿಬ್ಬರಿಗೂ ಕೂಡ.